ಮನುಷ್ಯ, ಆಧುನಿಕ ಮನುಷ್ಯ, ಟೆಕ್ನಾಲಜಿಕಲ್ ಮ್ಯಾನ್, ಅವನ ಕಾಲಿಟ್ಟಲ್ಲೆಲ್ಲ ನಿಸರ್ಗ ಧ್ವಂಸ ಆಗ್ತಾ ಇದೆ. ಪರ್ವತದ ಮೇಲೆ ಕಾಲಿಟ್ಟನ ಪರ್ವತ ಗಾನ್, ಗೋಮಾಳ ಗಾನ್, ಕೆರೆ ಕರಾವಳಿ ಗಾನ್, ಹುಲ್ಲುಗಾವಲು ಗಾನ್, ಬೆಳೆ ಫಸಲು ಬೆಳೆಯೋಕ್ಕೆ ಗಾನ್. ಕ್ರಮೇಣ ಕ್ರಮೇಣ ಹೀಗೆ ನಡೀತಾ ಇರುತ್ತೆ. ಅಮೆಜಾನ್ನಲ್ಲಿ ಎಷ್ಟು ದೊಡ್ಡ ಅರಣ್ಯ ಇದೆ ಅಂದರೆ ನಮ್ಮ ಇಡೀ ಭಾರತಕ್ಕಿಂತ ದೊಡ್ಡದು ಅರಣ್ಯನೇ ಇದೆ ಅಲ್ಲಿ. ಭಾರತಕ್ಕಿಂತ 3 ಪಟ್ಟು ದೊಡ್ಡದು ಬ್ರೆಜಿಲ್ ದೇಶ. ಅದರಲ್ಲಿ ಅಷ್ಟು ದೊಡ್ಡ ಅರಣ್ಯದಲ್ಲಿ ನಾವು ಕಂಡು ಕಂಡಲ್ಲಿ ಮಲ್ಟಿನ್ಯಾಷನಲ್ ಕಂಪ್ನಿಗಳು ಹೋಗಿ ಬೆಂಕಿ ಕೊಟ್ಟು, ಎಷ್ಟೋ ಸಾರಿ ಡೀಸೆಲ್ ಸ್ಪ್ರೇ ಮಾಡಿ ಬೆಂಕಿ ಕೊಟ್ಟು ಧ್ವಂಸ ಮಾಡಿ ಅಲ್ಲಿ ಸೋಯಾ ಬೆಳೀತಾರೆ, ಅಲ್ಲಿ ಮೆಕ್ಕೆಜೋಳ ಬೆಳೀತಾರೆ. Next one please, next one. ಹೌದು, ಅಲ್ಲಿ ನೀರನ್ನು ಹಿಡಿದಿಟ್ಕೊಂಡು ಅಲ್ಲಿ ಮೊದಲು ಟ್ರ್ಯಾಕ್ಟರ್ ಟಿಲ್ಲರ್ ತೊಗೊಂಡೋಗಿ, JCB ತೊಗೊಂಡೋಗಿ ನೀರೆಲ್ಲ ಮನೆಯೆಲ್ಲ ಸಪಾಟ್ ಮಾಡ್ತಾರೆ. ಕಂಪನಿಗಳಿಂದ, ಫ್ಯಾಕ್ಟ್ರಿಗಳಿಂದ ಫರ್ಟಿಲೈಸರ್ ತಂದು ಸುರಿತಾರೆ. ಆಮೇಲೆ ಇನ್ನೊಂದು ಫ್ಯಾಕ್ಟ್ರಿಯಿಂದ ತಂದು ಬೀಜವನ್ನು ಸ್ಪ್ರೇ ಮಾಡ್ತಾರೆ. ಆಮೇಲೆ ಅಲ್ಲಿ ಕಾರ್ನ್ ಅಥವಾ ಸೋಯಾ ಇವನ್ನೆಲ್ಲ ದಟ್ಟವಾಗಿ ಬೆಳೀತಾರೆ. ಯಾಕೆ ಬೆಳೀತಾರೆ? ಕಾರ್ನ್ ನಾವು ತಿಂತೀವ? ದನ ಬೆಳೆಸ್ತಾರೆ. ದನವನ್ನು ಕೊಬ್ಬು ಕೊಬ್ಬಿ ಕೊಬ್ಬಿ ಬೆಳೆಸಿ ದನದ ಮಾಂಸವನ್ನು ತಿಂತಾರೆ ಅಥವಾ ಎಕ್ಸ್ಪೋರ್ಟ್ ಮಾಡ್ತಾರೆ. ಇದು ಅಷ್ಟು ಪ್ರಕ್ರಿಯೆಗಳು ಭೂಮಿಯ ತಾಪಮಾನವನ್ನು ಹೆಚ್ಚಿಸುತ್ತವೆ. Next one please. You next one, next one. ಇವೆಲ್ಲವೂ ಕೂಡ ಭೂಮಿಯನ್ನು ಮತ್ತಷ್ಟು ಬಿಸಿ ಮಾಡ್ತವೆ. Next one please. ಮನುಷ್ಯ, ಆಧುನಿಕ ಮನುಷ್ಯ, ಟೆಕ್ನಾಲಜಿಕಲ್ ಮ್ಯಾನ್, ಅವನ ಕಾಲಿಟ್ಟಲ್ಲೆಲ್ಲ ನಿಸರ್ಗ ಧ್ವಂಸ ಆಗ್ತಾ ಇದೆ. ಪರ್ವತದ ಮೇಲೆ ಕಾಲಿಟ್ಟನ ಪರ್ವತ ಗಾನ್, ಗೋಮಾಳ ಗಾನ್, ಕೆರೆ ಕರಾವಳಿ ಗಾನ್, ಹುಲ್ಲುಗಾವಲು ಗಾನ್, ಬೆಳೆ ಫಸಲು ಬೆಳೆಯೋಕ್ಕೆ ಗಾನ್. ಕ್ರಮೇಣ ಕ್ರಮೇಣ ಹೀಗೆ ನಡೀತಾ ಇರುತ್ತೆ. Next one please. ಇದು ನಾವು ತಾಲೂಕ್ ಲೆವೆಲಲ್ಲಿ ಏನು ಮಾಡ್ತೀವಿ? ನಾವೇನು ಕಮ್ಮಿ ಇಲ್ಲ, ನುಂಗ್ತಾ ಇರ್ತೀವಿ. ಅಂದರೆ ಅನುಕೂಲಸ್ಥರು ಯಾವ್ದ್ಯಾವುದೋ ಕುಂತರಿಂದ ಸರ್ಕಾರಿ ಜಮೀನನ್ನು ಅಥವಾ ಪಾಳದ ಜಮೀನನ್ನು ನುಂಗ್ತಾನೆ ಇರ್ತಾರೆ. ಏನೇನು ನಾವು ಒಟ್ಟು ನುಂಗಿದ್ವಿ ಇಷ್ಟರೊಳಗೆ ತೋರಿಸ್ತಾ ಇರಿ. ಏನೇನು ನುಂಗಿದ್ವಿ? ನದಿಗಳನ್ನು ನುಂಗ್ ಹಾಕಿದ್ವಿ, ಅರಣ್ಯ ನುಂಗ್ ಹಾಕ್ತೀವಿ, ಮರಳು ನುಂಗ್ತೀವಿ, ಖನಿಜ ನುಂಗ್ತೀವಿ, ಪರ್ವತವನ್ನೇ ನುಂಗ್ತೀವಿ, ಜೀವವನ್ನೇ ನುಂಗ್ತೀವಿ, ಭೂಮಿಯನ್ನೇ ನುಂಗ್ತೀವಿ. ಅಷ್ಟರ ಮಟ್ಟಿಗೆ ಒಂದು ಸಣ್ಣ ಉದಾಹರಣೆ ತೋರಿಸ್ಲಾ? Next one please. ಇದು ರಾಮನಗರದ ನಿರ್ಣಯ ಪತ್ರಿಕೆ 17ನೇ ತಾರೀಕು, ಜೂನ್ 17, ಮೊನ್ನೆ.
ಹೆಣ ಸುಡಕ್ಕೆ ಜಾಗ ಇಲ್ಲ ರೀ, ಎಲ್ಲದನ್ನೂ ಆಕ್ಯುಪೈ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸ್ಮಶಾನನೂ ಇಲ್ಲದೆ ಹೋದಂಥ ಗತಿ ಈ ಜನಕ್ಕೆ ಬಂದಿದೆ. ಗೋಮಾಳ ಇತ್ತು ಮುಂಚೆ, ಗುಂಟೋಪು ಇತ್ತು, ಊರೊಟ್ಟಿನ ಕೆರೆ ಇತ್ತು, ಎಲ್ಲ ಕೆರೆ ಕುಂಟೆ ಗೋಮಾಳ ಎಲ್ಲದನ್ನೂ ನುಂಗಾಕಿ ಈ ಕುರಿ ಮೇಯ್ಸಕ್ಕೂ ಜಾಗ ಇಲ್ಲ, ಹೆಣ ಸುಡೋಕ್ಕೂ ಜಾಗ ಇಲ್ಲ, ಕಬಡ್ಡಿ ಆಡೋಕ್ಕೂ ಜಾಗ ಇಲ್ಲ, ಗೊಬ್ಬರ ಕಾಂಪೋಸ್ಟ್ ಮಾಡ್ತಿದ್ರು ರಸ್ತೆ ಪಕ್ಕದಲ್ಲಿ, ಅದಕ್ಕೂ ಜಾಗ ಇಲ್ಲ ಅಂತ ವಿಶಿಷ್ಟವಾದ ಪರಿಸರವನ್ನು. ನೆಕ್ಸ್ಟ್ ಇದು ನಮ್ಮ ಆರಾಮಾಗಿ ಇರೋಣ ಅಂತ ಎಲ್ಲದನ್ನು ತಿಂದ್ಕೊಂಡು. ನೆಕ್ಸ್ಟ್ ಇದು ಹೇಗೆ ಅಂದರೆ ಇದು ಹೀಗೆ.